ನೋಡಿ ಸ್ವಾಮಿ ನಾವಿರೋದು ಹೀಗೆ.
ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ಮತ್ತೆ ಮರಳಿ ಸುಸ್ವಾಗತ ನಿಮಗೆ ನಮ್ಮ ಕನ್ನಡ ಚಾನಲ್, ಯೂಟ್ಯೂಬ್ ಚಾನಲ್ ಆದಂತಹ ನೋಡಿ ಸ್ವಾಮಿ ನಾವು ಇರೋದು ಹೀಗೆ ಚಾನಲ್ಗೆ. ನಾವಿವತ್ತು ನನ್ನ ಮುದ್ದಿನ ಮಗಳು, ಅಂದರೆ ನನ್ನ ವೈಫ್ ಅಕ್ಕನ ಮಗಳು ಚಾರಿತ್ಯನ ಬರ್ಡೇ ಇರೋದ್ರಿಂದ ಚಾರಿತ್ಯನನ್ನು ಕರ್ಕೊಂಡು ನಂಜನಗೂಡಿಗೆ ಹೊರಟಿದ್ದೀವಿ. ನನ್ನ ಮಗನಿಗೆ ಮುಡಿ ಕೊಡೋಕ್ಕಿತ್ತು, ಹಾಗೆಯೇ ಮುಡಿ ಕೊಟ್ಬಿಟ್ಟು ಬರೋಣ ಅಂತ. ಬನ್ನಿ, ನಂಜನಗೂಡು ದರ್ಶನ ಮಾಡಿಸ್ತೀನಿ. ಇವರು ತುಂಟಾಟ ಎಲ್ಲ ನೋಡ್ಕೊಂಡು ಹೋಗೋಣ.
Hi. Hi birthday girl.
Hi.
Hi.
ಹೆಂಗ್ ಡ್ಯಾನ್ಸ್ ಮಾಡ್ತಿದ್ದಾಳೆ.
ಹಂಚಿಕೊಳ್ಳಲು ಕಷ್ಟ ಸುಖ ನಾವು ಸತ್ತರೆ ಅಕ್ಕಪಕ್ಕ ಗೋರಿ ಕಟ್ಟಿರಿ ಅಂತ ಬರೆಯುವೆ ಇವತ್ತೇ.
ಫೈನಲಿ ಬಂದಿದ್ದೀವಿ, ಈಗ ದೇವಸ್ಥಾನದ ಒಳಗಡೆ ಹೋಗ್ತಿದ್ದೀವಿ. ನೋಡಿ ಅಲ್ಲಿ ಪೀಲು ಇವಾಗ ಕೇಳೋಕೆ ಹೋಗಿದ್ದಾಳೆ ಎಲ್ಲಿ ಮುಡಿ ತೆಗಿಯೋದಂತ. ಫಸ್ಟ್ ಮುಡಿ ಕೊಡಿಸ್ಕೊಬರೋಣ ಬನ್ನಿ. ವಾವ್, ಸಖತ್ತಾಗಿದೆ ಇಲ್ಲಿ.
ಎಲ್ಲಿ ಮುಡಿ ತೆಗೆಯೋದು ಇವಾಗ?
ಕೇಳ್ತೀನಿ ಕೇಳ್ತೀನಿ.
ಶರೀರ ಅಂದರೆ ಯಾರು ಬೇಕಾದ್ರೂ ಹಾಕ್ಬೋದು.
ಏನಕ್ಕೆ ಇದು ಹಾಕೋದು? ಏನಕ್ಕೆ ಹಾಕೋದು ಅದು?
ಕಣ್ಣು ಕಿವಿ ಕಾಲು ಹರಕೆ ಮಾಡ್ಕೊಂಡಿರೋದು. ಶರೀರ ಆದರೆ ಯಾರು ಬೇಕಾದ್ರೂ ಹಾಕ್ಬೋದು ಅದನ್ನು. ಒಂದು ಶರೀರ ಹಾಕಿ ನೀರಲ್ಲಿ ಹತ್ಬಿಟ್ಟು ತಲೆ ಮೇಲೆ ನೀರು ಹಾಕೊಂಡು ಹಾಕಿ ಅಕ್ಕ.
ಏನಕ್ಕೆ ಹಾಕೋದು ಇದು?
ಅಪ್ಪ ಏನಾರು ಪ್ರಾಬ್ಲಮ್ ಇರ್ತಾವಲ್ಲ, ಒಳ್ಳೇದಾಗಲಿ ಅಂತ ಹಾಕೋದು. ಮನೆ ಹಾಕ್ತಾರೆ, ಎಲ್ಲ ವಿದ್ಯಾಭ್ಯಾಸದ ಹಾಕ್ತಾರೆ ಮಕ್ಕಳಿಗೆ.
ಓಕೆ,
ಈ ಥರ ನಾಗರು
ಹಾಂ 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 ಹಾಂ, ಆಯಿತು, ಬೋಟ್ ಹೋಗ್ತಾ ಇದೆಯಾ?
ಬೋಟಾ?
ಸರಿ, ಈಗ ಮುಡಿ ಕೊಡಿಸ್ಕೊ ಬರೋಣ ಬಾ.
ಹೋಗಿ ಇಲ್ಲೇ ಹೋಗಪ್ಪ.
ಹಾಂ, ಬೋಟ್. ಹ್ಞೂ, ಮುಡಿ ಕೊಡ್ಸೋಣ. ಹಾಂ, ಇಲ್ಲಿ ಮುಂದೆ ಮುಡಿ ತೆಗಿಯೋದು. ಅಲ್ಲಿ ದೇವಸ್ಥಾನದ ಆಪೋಸಿಟ್ಟು ಈ ಕಡೆಗೆ ಲೆಫ್ಟ್ ಸೈಡಿಗೆ ಅರಳಿ ಮರ ಇದೆಯಲ್ಲ, ಈ ದೊಡ್ಡ ಅರಳಿ ಮರ ಇದೆಯಲ್ಲ, ಅರಳಿ ಮರದ ಕೆಳಗೆ. ಹಾಂ, ನಾವು ಆ ಕಡೆಯಿಂದನೇ ಬರ್ಬೋದಿತ್ತು, ಅಲ್ಲೇನೆ ಅಲ್ವಾ? ಹ್ಞೂ, ಕೇಳ್ತೀನಿ ಕೇಳ್ತೀನಿ. ಅಲ್ಲಿ ಡ್ರೆಸ್ಸಿಂಗ್ ರೂಮ್ಗಳಿವ ಲೇಡೀಸ್ಗೆ. ಇಲ್ಲೇ ಕೂದಲೆಲ್ಲ ಗುಡ್ಡೆ ಹಾಕಿದಾರಲ್ಲ, ಇಲ್ಲೇನೋ ಮುಡಿ ತೆಗಿಯೋದು. ಇಲ್ಲಿ ಒಳಗಡೆ ಫುಲ್ಲು. ನೋಡಿ, ಪಾಪದ ಮುಡಿ ತೆಗಿಯೋಕೆ ಕೂರಿಸಿದ್ವಿ. ಫಸ್ಟ್ ಟೈಮ್ ಕೊಡಿಸಿದಾಗ ಮೇಲ್ಕೋಟೆಯಲ್ಲಿ ತುಂಬ ಹಠ ಮಾಡಿದ್ದ. ನೆಕ್ಸ್ಟ್ ಟೈಮ್ ಕೊಡಿಸಿದಾಗ ಸುಮ್ಮನೆ ಕೂತಿದ್ದ. ಈ ಟೈಮ್ ಏನು ಮಾಡ್ತಾನೆ ಗೊತ್ತಿಲ್ಲ. ಪಕ್ಕದಲ್ಲಿ ಪಾಪು ಅಳ್ತಾ ಇದೆ, ಜೋರಾಗಿ ಕಿರ್ಚ್ಕೋತಾ ಇದೆ. ಅದು ಕೇಳಿಸಲ್ಲ, ನಾನು ಸೌಂಡ್ ಕಮ್ಮಿ ಮಾಡಿದ್ದೀನಿ. ಯಾಕಂದರೆ ಯೂಟ್ಯೂಬ್ ಅವರು ಮಗು ಸ್ಕ್ರೀಮ್ ಮಾಡ್ತಾ ಇರೋದು, ಪಾಪು ಅಳ್ತಾ ಇರೋದನ್ನು ಕೇಳಿದ್ರೆ ಅದನ್ನು ಸ್ವಲ್ಪ ತೆಗಿಬೇಕು ಅಂತ ಹೇಳಿ ಕಂಟೆಂಟ್ನ ಇದು ಮಾಡ್ತಾರೆ. ನೋಡಿ ಮೌರ್ಯ ಹೆಂಗೆ ಕೂತಿದ್ದಾನೆ. <laughs> ಅವನು ಇವನ್ನ ನೋಡಿ, ಅವನ ಪಕ್ಕದ ಪಾಪು ಅಳ್ತಾ ಇರೋದು ನೋಡಿ ಇವನು ಸ್ವಲ್ಪ ಇದಾದ. ಬಟ್ ಕೊನೆಯಲ್ಲಿ ಸುಮ್ಮನೆ ಕೂತಿದ್ದಾನೆ, ಪರವಾಗಿಲ್ಲ ನಾನು ಕೂರಿಸ್ಕೊಂಡು ಕೂತಿರೋದಿಗೆ.
50 ರೂಪಾಯಿ ಅಷ್ಟೇ ಚಾರ್ಜ್ ಮಾಡೋದು, ಬಟ್ ಇವರು ತುಂಬ ಜಾಸ್ತಿ ಕೇಳ್ತಾರೆ ಕೆಲವು ಟೈಮು. ಹಾಗಾಗಿ ನಿಮ್ಮ ಕೈಲೇ ಅಲ್ಲಿ ಫಿಕ್ಸ್ ಮಾಡಿದ್ದಾರೆ 100 ರೂಪಾಯಿ ಅಷ್ಟೇ. ಇವ್ರ ಸರ್ವಿಸ್ ಚಾರ್ಜ್ 50. ಇದು ನಾನು ನಿಮಗೆ ತೋರಿಸ್ತೀನಿ ಅಲ್ಲಿ ಬೋರ್ಡ್ ಹಾಕಿರೋದು ಕೊನೆಯಲ್ಲಿ. ನೋಡಿ ಮೌರ್ಯ ಸುಮ್ಮನೆ ಕೂತಿದ್ದಾನೆ, ಪರವಾಗಿಲ್ಲಪ್ಪ ಇಷ್ಟು ಕೂತಿದ್ದು. ಫಸ್ಟ್ ಟೈಮ್ ಹಿಡಿಯೋ ಹೊತ್ತಿಗೆ ಇವನನ್ನು ಸಾಕು ಹಿಡ್ದು ಹೋಗಿತ್ತು. ಅಯ್ಯೋ ಕರ್ಮ, ಕೇಳ್ತಿರಲ್ಲ ನೀವು.
ಚೆನ್ನಾಗಿ ಕಾಣಿಸ್ತಾ ಇದೆಯಾ ಮಗನೇ? ನೋಡಲ್ಲಿ ಮುಡಿ ಟಿಕೆಟು 50 ರುಪೀಸ್, ಮುಡಿ ಟಿಕೆಟು, ಸರ್ವಿಸ್ ಚಾರ್ಜ್ 50 ರುಪೀಸು. ಬಿಸಿನೀರು ಇರಲ್ಲ ಅಂತ ಟೈಮಲ್ಲಿ ಫ್ಲಾಸ್ಕಲ್ಲಿ ನೀರು ತಗೊಬಂದ್ಬಿಟ್ಟಿದೀವಿ. ಅಯ್ಯೋ ಬೀಳ್ತೀಯ ಚಾರು, ಫ್ಲಾಸ್ಕಲ್ಲಿ ನೀರು ಹಾಕಿ.
ಚಾರು ಹುಷಾರು ಮಗಳ, ನಿಧಾನ.
ಹಾಂ ನೀನು ಹಾಕು ಚಿನ್ನ, ಕೈಗೆ ಬೇಕು. ಈ ಕಡೆ ತಿರುಗು, ಮಮ್ಮಿ ಕಡೆಗೆ, ಮಮ್ಮಿ ಕಡೆಗೆ ತೋರಿಸು. ಹಾಂ ಹಾಕು, ಇದು ಇಲ್ಲೊಂದು ಹಾಕೋ, ನೀನೇ ನೀನೇ ಹಾಕು. ಹಾಂ ಸಾಕು ಸಾಕು.
ಸಾಕು ಬಿಡು.
ನೆಕ್ಸ್ಟು ಮುಡಿ ತೆಗ್ಸಿದ ಮೇಲೆ ತಲೆಗೆ ಪೂರ್ತಿ ಗಂಧ ಹಚ್ಚಿಸೋ ಒಂದು ಪ್ರತೀತಿ ಇದೆ. ಯಾಕೆಂದರೆ ಗಂಧ ಹಚ್ಚಿದ್ರೆ ಫುಲ್ ಬುರುಡೆ ಎಲ್ಲ ಅವಾಗ ಫುಲ್ ಕೋಲ್ಡ್ ಆಗಿರುತ್ತೆ, ತಣ್ಣಗಿರುತ್ತೆ, ಮತ್ತು ಅವರಿಗೆ ಒಂಥರ ಕಂಫರ್ಟ್ ಫೀಲ್ ಆಗುತ್ತೆ ಅನ್ನೋ ಉದ್ದೇಶದಿಂದ ಗಂಧ ಹಚ್ಚಿಸ್ತಾ ಇದ್ದೀವಿ. ಹಾಗೆ ನಂಜುಂಡೇಶ್ವರನ ಸನ್ನಿಧಾನಕ್ಕೆ ಬಂದಿರೋದ್ರಿಂದ ಫುಲ್ಲು ಪಟ್ಟನಾಮ ವಿಭೂತಿ ಹಾಕ್ಕೊಂಡು ದೇವಸ್ಥಾನದ ಒಳಗೆ ಹೋಗೋಣ ಬನ್ನಿ, ದೇವಸ್ಥಾನಕ್ಕೆ ಹೋಗೋಣ. ಅದಕ್ಕಿಂತ ಮೊದಲು ಇಲ್ಲೊಂದು ಛತ್ರ ಇದೆ, ನೋಡ್ಕೊಂಡು ಹೋಗೋಣ ಬನ್ನಿ.
ನೋಡಿ ಇಲ್ಲಿ ಕಾಣಿಸ್ತಾ ಇರೋದೇ ಲಿಂಗಣ್ಣ ಛತ್ರ. ಬನ್ನಿ ಛತ್ರದ ಒಳಗ ಭಾಗದಲ್ಲಿ ನಿಮಗೆ ತೋರಿಸ್ತೀನಿ ಹೆಂಗಿದೆ ಅಂತ. ಶಿಥಿಲಾವಸ್ಥೆಗೆ ತಲುಪಿರೋದ್ರಿಂದ ಕ್ಲೋಸ್ ಮಾಡಿಬಿಟ್ಟಿದ್ದಾರೆ. ವಿಶಾಲವಾಗಿದೆ, ಸಖತ್ತು ರೂಮ್ಗಳಿದೆ. ಇಲ್ಲಿ ಬಂದು ಉಳ್ಕೊಳ್ಳೋವಂಥ ಭಕ್ತಾದಿಗಳಿಗೆಲ್ಲ ಮೊದಲು ಫ್ರೀಯಾಗಿ ಛತ್ರ ಮಹಾರಾಜರ ಕಡೆಯಿಂದ ವ್ಯವಸ್ಥೆ ಮಾಡ್ತಿದ್ದಂಥ ಛತ್ರಗಳು. ಇದೇನು ಛತ್ರನ ಅಂತ ಇವಾಗ ಬೈತಾರಲ್ವಾ, ಇದೇನು ಛತ್ರ ಬಿಟ್ಟಿ ಛತ್ರ ಅನ್ಕೊಂಡಿದ್ಯಾ ಅಂತ. ಅದರ ಅರ್ಥ ಇಲ್ಲಿ ಫ್ರೀಯಾಗಿ ಭಕ್ತಾದಿಗಳಿಗೆ ಮೊದಲೆಲ್ಲ ವ್ಯವಸ್ಥೆ ಆಗ್ತಿತ್ತು.
ಬನ್ನಿ, ಪೀಲು, ಮೌರ್ಯ ಮತ್ತು ಚಾರು ಅಲ್ಲಿ ಕಾಯ್ತಾ ಇದ್ದಾರೆ, ಅವ್ರನ್ನ ಕರ್ಕೊಂಡು ದೇವಸ್ಥಾನಕ್ಕೆ ಹೋಗೋಣ. ಗಾಡಿ ಇಲ್ಲೇ ಪಾರ್ಕ್ ಮಾಡಿದ್ದೆ ಲೆಫ್ಟ್ ಸೈಡಲ್ಲಿ. ಕಪಿಲಾ ನದಿ ದಂಡೆ, ಕಾವೇರಿ ಉಪನದಿಯಾಗಿರುವಂಥ ಕಪಿಲಾ ನದಿ ದಂಡೆಯಲ್ಲಿ ಇರೋದು ನಾವೀಗ. ಬನ್ನಿ ದೇವಸ್ಥಾನಕ್ಕೆ ಹೋಗೋಣ. ಇಲ್ಲಿ ಫೈನಲಿ ಪಾರ್ಕಿಂಗ್ ಹತ್ರ ಬಂದಿದ್ವಿ. ಪಾರ್ಕಿಂಗ್ ಹತ್ರ ನಿಲ್ಲಿಸಿ ಮತ್ತೆ ಒಳಗಡೆ ಹೋಗೋಣ ಬನ್ನಿ.
ಸ್ಮೈಲ್ ರಾಜ.
ಸುಮಾರು 11-12 ಶತಮಾನಗಳ ಹಳೆಯದಾದಂತಹ ದೇವಸ್ಥಾನ ಇದು, ಗಂಗಾ ಚೋಳರ ಕಾಲದಲ್ಲಿರುವಂಥದ್ದು. ಇಲ್ಲಿ ತುಂಬ ಫ್ರಾಡ್ಗಳಿರ್ತಾರೆ. ಚಪ್ಪಲ್ ಬಿಡೋಕೆ ಮುಂದೆ ಜಾಗ ಇಲ್ಲ ಅಂತಾರೆ, ಆದರೆ ಚಪ್ಪಲ್ ಬಿಡೋಕೆ ಅಲ್ಲಿ ಜಾಗ ಇದೆ. ಆದರೂ ಇವರು ಇಲ್ಲಿ ದುಡ್ಡು ಕೀಳೋಕ್ಕೋಸ್ಕರ ಹಂಗೆ ಮಾಡ್ತಾರೆ. ದಯವಿಟ್ಟು ಯಾರು ಸ್ಲಿಪ್ಪರ್ ಇಲ್ಲ ಬಿಡಬೇಡಿ, ಅಲ್ಲಿ ಫ್ರೀಯಾಗಿ ಬಿಡ್ಬೋದು. ತೋರಿಸ್ತೀನಿ ನಾನು ಮುಂದೆ ನಿಮಗೆ. ನಾನು ಇವಾಗ ತೋರಿಸ್ತಾ ಇರೋವಂಥದ್ದು ದಾಸೋಹ ಭವನ, ಅಂದರೆ ಊಟದ ವ್ಯವಸ್ಥೆ ಕೂಡ ಇದೆ ಇಲ್ಲಿ.
ಊಟ ಟೈಮಿಂಗ್ಸ್ ಅಲ್ಲಿ ಹತ್ರ ಹೋದ್ರೆ ಗೊತ್ತು.
ನೋಡಿ, ಇದೆ the famous ನಂಜುಂಡೇಶ್ವರನ ಸನ್ನಿಧಾನ. ಎಷ್ಟು ಸಖತ್ತಾಗಿದೆ.
ಹಾಕೋರು. ಇದೇನಿದು ಗಂಧದ ಚಕ್ಕೆಗಳ?
ಹ್ಞೂ, ನಿನಗೂ ಕಟ್ಟಿಸ್ಕೊಡ್ಬೇಕಾ? ಆಯಿತು, ಕಟ್ಟಿಸ್ಕೊಡ್ತೀನಿ. ಅಲ್ಲಿ ಸ್ಲೀಪರ್ ಸ್ಟ್ಯಾಂಡ್ ಅಲ್ಲಿ ಇರೋದು, ಆಪೋಸಿಟ್ ಇದೆ. ಎಲ್ಲ ನೋಡೋರು ಏನು ಯಾಮಾರಿಸ್ತಾರಲ್ವ ಅಂಗಡಿಯವರು, ಸ್ಲೀಪರ್ ಎಲ್ಲೂ ಬಿಡೋಕ್ಕಾಗಲ್ಲ, ಇಲ್ಲೇ ಬಿಡಿ ಅಂತ ಸುಳ್ಳು ಸುಳ್ಳು ಹೇಳೋದು, ಸ್ಲೀಪರ್ ಬಿಡೋಕ್ಕಾಗಲ್ಲ ಅಂತೇಳಿ.
ನೋಡಿ, ಇಲ್ಲಿ ದೇವಾಲಯದ ಪಕ್ಕದಲ್ಲಿ ರಥೋತ್ಸವ, ವಿವಿಧ ರೀತಿಯ ರಥಗಳನ್ನ ನೋಡ್ಬೋದು. ಹಾಗೆ ಈ ದೇವಸ್ಥಾನದ್ದು ಒಂದು ತುಂಬ ಸ್ಥಳ ಪುರಾಣ, ತುಂಬ ದೊಡ್ಡ ದಂತಕಥೆಗಳೇ ಇರೋದನ್ನು ನಾವು ಕಾಣ್ಬೋದು. ಶಿವಪುರಾಣದಲ್ಲಿ ಇದನ್ನು ಗರಳಪುರಿ ಅಂತ ಹೇಳಿ ಕರಿತಿದ್ರು ಅನ್ನೋ ಉಲ್ಲೇಖ ಇದೆ. ಒಂದು ಬಾರಿ ಏನಾಗುತ್ತೆ, ಕೇಶಿ ರಾಕ್ಷಸ ಅನ್ನುವಂಥ ಒಬ್ಬ ರಾಕ್ಷಸ ಬ್ರಹ್ಮ ಮತ್ತು ವಿಷ್ಣುವಿನಿಂದ ತಪಸ್ಸನ್ನು ಮಾಡಿ ಒಂದು ಅಮರತ್ವದ ವರವನ್ನು ಪಡ್ಕೊಂಡ್ಬಿಡ್ತಾನೆ. ಆವಾಗ ಅವನು, ನಾನಿನ್ನು ಅಮರನಾಗಿದ್ದೀನಿ, ನನ್ನ ಯಾರೂ ಕೊಲ್ಲಕ್ಕಾಗಲ್ಲ ಅಂತ ಹೇಳಿ ಋಷಿ ಮತ್ತು ಹಾಗೆ ಇವರಿಗೆ ತೊಂದರೆ ಕೊಡ್ತಾ ಇರ್ತಾನೆ. ಯಾರಿಗೆ? ದೇವತೆಗಳಿಗೆ, ಋಷಿಗಳಿಗೆಲ್ಲ ತೊಂದರೆ ಕೊಡೋಕೆ ಸ್ಟಾರ್ಟ್ ಮಾಡ್ತಾನೆ. ಆವಾಗ ನಾರದ ಮುನಿಗಳು ಶಿವನ ಹತ್ರ ಹೋಗಿ ಬೇಡ್ಕೋತಾರೆ. ಆವಾಗ ಶಿವ ಬಂದು ಈ ಕೇಶಿ ಅಂತ ಯಾರಿರ್ತಾನೆ ರಾಕ್ಷಸ, ಇವನನ್ನು ಕೊಂದು ಆ ಜಾಗದಲ್ಲಿ ಆ ಮಣ್ಣನ್ನು ಪವಿತ್ರಗೊಳಿಸ್ತಾನೆ ಅನ್ನುವಂಥ ಒಂದು ಪ್ರತೀತಿ ಇದೆ.
ಏ ಬುರುಡೆ, ಯಾರಿಗೂ ಕೊಟ್ಟಿದ್ದು ಕೂದಲನ್ನ? ಸ್ವಾಮಿ ಕೊಟ್ಟಿದ್ದು.
ಹಾಗಾಗಿ ಈ ಜಾಗ ತುಂಬ ಪವಿತ್ರವಾದದ್ದು ಅಂತ ಹೇಳಾಗುತ್ತೆ. ಹಾಗೆಯೇ ನೆಕ್ಸ್ಟು ಏನಾಗುತ್ತೆ, ಈ ಪರಶುರಾಮ ಇರ್ತಾರಲ್ವ ಋಷಿಮುನಿಗಳು, ಪರಶುರಾಮರು ಅವರ ತಂದೆ ಏನಿದ್ರು ಜಮದಗ್ನಿ, ಅವರ ಆದೇಶದಂತೆ ತನ್ನ ತಾಯಿಯ ಶಿರಚ್ಛೇದನವನ್ನು ಮಾಡ್ತಾರೆ.
ಹಾಂ, ಟೆಂಪಲ್ ಅಲ್ಲಿ ತನಕ ಹೋಗಿದೆ. ಕಾಲಲ್ಲಿ ನೀರು ಬರ್ತದೆ, ನೀರು. ಹಾಂ,
ಅಂಥ ಸಂದರ್ಭದಲ್ಲಿ ತನ್ನ ಶಿರಚ್ಛೇದನವನ್ನು ಮಾಡಿದ್ದ ಮಾತೃಹತ್ಯಾ ದೋಷದಿಂದಾಗಿ ಅವರು ನನ್ನ ಮಾತೃಹತ್ಯಾ ದೋಷವನ್ನು ಪರಿಹಾರ ಮಾಡ್ಕೋಬೇಕಲ್ಲ ಅಂತ ಹೇಳಿದಾಗ ಈ ಗರಳಪುರಿ ಅಥವಾ ನಂಜನಗೂಡು ಏನಿದೆ ಈ ಪ್ರದೇಶಕ್ಕೆ ಬಂದು ಇಲ್ಲಿರುವಂಥ ಶಿವನನ್ನ ಆರಾಧಿಸ್ಬೇಕು ಅಂತ ಹೇಳಿ ತೀರ್ಮಾನ ಮಾಡ್ತಾರೆ.
ಓ, 1 ಗಂಟೆ ಕ್ಲೋಸು ಮಧ್ಯಾಹ್ನ. ನೆಕ್ಸ್ಟ್ 1ರಿಂದ 4 ಗಂಟೆ ತನಕ ಓಪನ್ ಇಲ್ಲ. ಭಾನುವಾರ ಹಾಗೂ ಸೋಮವಾರ ವಿಶೇಷವಾಗಿರುತ್ತೆ, 6ರಿಂದ 8:30.
ಅವಾಗ ಅಲ್ಲೆಲ್ಲ ಗಿಡಗಂಟಿಗಳೆಲ್ಲ ಬೆಳ್ಕೊಂಡ್ಬಿಟ್ಟಿರುತ್ತೆ. ಆ ಸಂದರ್ಭದಲ್ಲಿ ಗಿಡಗಂಟಿಗಳನ್ನೆಲ್ಲ ತನ್ನ ಪರಶು ಅಂತ ಅಂದರೆ ಕೊಡಲಿ ಏನಿದೆ ಕೊಡಲಿಯಿಂದ ಶುಚಿಗೊಳಿಸ್ತಾ ಇರ್ತಾರೆ. ಆ ಟೈಮಲ್ಲಿ ಶಿವಲಿಂಗಕ್ಕೆ ತಾಗ್ಬಿಡುತ್ತೆ ಕೊಡಲಿ.
ನೋಡಿ, ಸಕ್ಕತ್ತಾಗಿದೆ.
ಆ ತಾಗಿದಂತಹ ಸಂದರ್ಭದಲ್ಲಿ ಆ ಶಿವಲಿಂಗದ ಇಂದ ಕಣ್ಣಿನಿಂದ ನೀರು ಬರೋಕೆ, ಅಂದರೆ ರಕ್ತ ಬರೋಕೆ ಸ್ಟಾರ್ಟ್ ಆಗುತ್ತೆ.
ಹಾಂ,
ಆ ರಕ್ತನ ನೋಡಿ ಇವರು ಪರಶುರಾಮರು, ನಾನು ಎಂಥ ಮಹಾ ಘೋರ ಮಾಡಿಬಿಟ್ಟೆ, ನಾನು ತುಂಬ ದೊಡ್ಡ ತಪ್ಪು ಮಾಡಿಬಿಟ್ಟಿದ್ದೀನಿ ಅಂತ ಹೇಳಿ ಅಳೋಕೆ ಸ್ಟಾರ್ಟ್ ಮಾಡ್ತಾರೆ, ಪಶ್ಚಾತ್ತಾಪ ವ್ಯಕ್ತಪಡಿಸ್ತಾರೆ.
ತೆಂಗಿನಕಾಯಿ ಹೊಡೆಯುತ್ತೆ.
ಆವಾಗ ಶಿವ ಪ್ರತ್ಯಕ್ಷ ಆಗಿ ಶಿವ ಹೇಳ್ತಾರೆ, ನೋಡು ಈ ಮಣ್ಣಿನಲ್ಲಿ ಒಂದು ಒಳ್ಳೆ ಅದ್ಭುತವಾದ ಶಕ್ತಿ ಇದೆ, ಇದನ್ನು ಅದಕ್ಕೆ ಹಚ್ಚು ಅಂತ ಹೇಳ್ತಾರೆ. ಅವಾಗ ಶಿವಲಿಂಗಕ್ಕೆ ಹಚ್ಚಿದಾಗ ಅದು ಕ್ಯೂರ್ ಆಗುತ್ತೆ ಅನ್ನೋ ಪ್ರತೀತಿ ಇದೆ. ಹಾಗಾಗಿ ಇಲ್ಲಿರುವಂಥ ಮಣ್ಣಿಗೆ ನಮ್ಮ ಯಾವುದೇ ಕಾಯಿಲೆಗಳನ್ನು ಗುಣಪಡಿಸುವಂತಹ ರೋಗ ನಿರೋಧಕ ಶಕ್ತಿ ಇದೆ ಅನ್ನೋದು ವಾಡಿಕೆ.
ಆನೆ ಆನೆ ಅಂತಿದ್ದಾನೆ ಅವನು ಅಷ್ಟೇ.
ಆನೆ ಆನೆ ಎಲ್ಲಿದೆ ಆನೆ?
ಅಲ್ಲಿ ಬೇಲೂರು ಟೆಂಪಲ್ ಅಲ್ಲಿ ಫುಲ್ ಆನೆ ಇದೆಯಲ್ಲ.
ಇಲ್ಲಿ ನೆರಳಿದೆಯಲ್ಲ, ಚೆನ್ನಾಗಿ ಕಾಣಿಸ್ತಾ ಇದೆ.
ಈ ದೇವಾಲಯನ ಯಾರು ಕಟ್ಟಿದ್ರು ಅನ್ನೋದು ಕರೆಕ್ಟಾಗಿ ಗೊತ್ತಿಲ್ಲ. ಗಂಗರಿಗಿಂತ ಹಿಂದೆನೇ ಈ ದೇವಾಲಯ ನಿರ್ಮಾಣ ಆಗಿತ್ತು ಅನ್ನೋವಂಥ ಒಂದು ಪ್ರತೀತಿ ಇದೆ. ಆದರೆ ಇದಕ್ಕೆ ಚೋಳರು, ಹೊಯ್ಸಳರು, ಮೈಸೂರಿನ ಒಡೆಯರು ಇವರೆಲ್ಲ ಕೊಡುಗೆ ನೀಡಿ ಈ ದೇವಾಲಯವನ್ನು ಒಂದು ಅದ್ಭುತವಾಗಿ ಮಾಡ್ತಾರೆ. ಹಾಗೆ ಟಿಪ್ಪು ಸುಲ್ತಾನ್ನ ಆನೆ ಒಂದಕ್ಕೆ, ಪಟ್ಟದ ಆನೆಗೆ ಕಣ್ಣಿನ ತೊಂದರೆ ಆದಾಗ ಅವ್ರು ಇಲ್ಲಿಗೆ ಬಂದು ಅದನ್ನು ಹರಕೆ ಹೊತ್ಕೊಂಡಾಗ ಅದು ಸರಿಯಾಯಿತು ಅನ್ನೋವಂಥ ಪ್ರತೀತಿ ಇದೆ.
ಏನ್ ಮಾಡ್ತಿದ್ದಾರೆ ಅಲ್ಲಿ ಕಾಣಿಸಲ್ಲ, ಅಲ್ಲಿ ದೂರದಲ್ಲಿದೆ ಅದು. ಇಲ್ಲೇನೋ ಬಾವಿ ತರ ಇದೆ, ಏನಿದು? ಓ, ಇಲ್ಲಿ ನವಗ್ರಹಗಳ ದೇವಸ್ಥಾನ ಇದೆ. ಫೋಟೋ ತೆಗಿಬೇಕು.
ಬನ್ನಿ, ಕರ್ನಾಟಕದಲ್ಲೇ ಅತಿ ದೊಡ್ಡ ದೇವಾಲಯ ಅಂತ ಹೇಳುವಂಥ ದೇವಸ್ಥಾನ ಇದು. ಇದ್ರೊಳಗಡೆ ಎಷ್ಟೊಂದು ದೇವಾನ ದೇವತೆಗಳ ವಿಗ್ರಹಗಳನ್ನ ಇಟ್ಟಿದ್ದಾರೆ. ಹಾಗೆ ಶಿವನ ವಿವಿಧ ಮೂರ್ತಿಗಳು, ವಿವಿಧ ರೂಪಗಳನ್ನ ತೋರಿಸ್ತೀನಿ ನಾನು ಇವಾಗ. ನೋಡಿ ಇಲ್ಲಿ ಶಂಕರನಾರಾಯಣ, ಅದು ಯಾವ್ಯಾವ್ದು ಕೀರ್ತನಾರಾಯಣ, ನಾವು ಇದುವರೆಗೆ ಹೆಸರೇ ಕೇಳದೆ ಇರೋಷ್ಟು ಅಷ್ಟೊಂದು ಮೂರ್ತಿಗಳು, ಅಷ್ಟೊಂದು ಭಂಗಿಗಳು, ಶಿವನ ವಿವಿಧ ರೂಪಗಳು, ಎಷ್ಟೊಂದು ಈ ದೇವಾಲಯ ತುಂಬ ಸುತ್ತು, ಒಂದು ಸುತ್ತು ಸುತ್ತು ಬರೋಕೆ ಸುಮಾರು ಇಲ್ಲಿ ಒಂದು ಅರ್ಧ ದಿನ ಆದರೂ ಸಾಲಲ್ಲ ಅನಿಸುತ್ತೆ. ನೀಟಾಗಿ ನೋಡ್ಕೊ ಬರ್ತೀನಿ ಒಂದೊಂದೇ ವಿಗ್ರಹ ಆದ್ರೂ ಒಂದು ದಿನ ಬೇಕಾಗ್ಬೋದು. ಅಷ್ಟೊಂದು ದೊಡ್ಡ ದೇವಾಲಯ, ಎಷ್ಟೊಂದು ಕಂಬಗಳಿದೆ, ಸಾವಿರಾರು ಕಂಬಗಳಿದೆ, ಎಷ್ಟೊಂದು ದೇವಾಲಯದ ವಿಗ್ರಹಗಳನ್ನ ಎಷ್ಟೊಂದು ಜನ ಕೆಲಸ ಮಾಡಿರ್ಬೋದು, ಎಷ್ಟು ಆ ಕಾಲದಲ್ಲಿ, ಆ ಸೈನ್ಸ್ ಇಲ್ಲದೆ ಇರೋ ಕಾಲದಲ್ಲಿ ಎಷ್ಟೊಂದೆಲ್ಲ ಮಾಡಿರ್ಬೋದು.
ಸಖತ್ತಿದೆ ಇಲ್ಲಿ ಶಿವನ ವಿವಿಧ ರೂಪಗಳನ್ನ ಮಾಡಿದ್ದಾರೆ ದೇವಸ್ಥಾನ ತುಂಬ.
ಕಲ್ಪನೆಗೂ ಮೀರಿದಂತಹ ದೇವಾಲಯಗಳು.
ಲಿಂಗಗಳು.
ನೋಡೋಕೆ ಭಕ್ತಿ ಅಷ್ಟೇ ಸಾಕಾಗಲ್ಲ, ಆ ಕಲೆಯಲ್ಲಿ ನಾವು ಕಲೆಗೆ ಬೆಲೆ ಕೊಡುವಂಥ ಮನಸ್ಸು ಕೂಡ ಇರಬೇಕು. ಬನ್ನಿ ಹೊರಗಡೆ ಹೋಗೋಣ ಈಗ. ನೋಡಿ, ಇದು ದೇವಾಲಯ ಆವರಣದಲ್ಲೇ ಹೊರಭಾಗದಲ್ಲಿ ನೀವು ತುಲಾಭಾರ ಮಾಡಿಸೋಕಿದ್ರೆ ಏನೇನು ಮಾಹಿತಿ ಬೇಕು ಅಂತ. ಶಿವ ಅಂದಮೇಲೆ ಶಿವನ ಎದುರುಗಡೆ ನಂದಿ ಇರಲೇಬೇಕು. ನಾನಿವಾಗ ತೋರಿಸ್ತಾ ಇದ್ದೀನಲ್ಲ, ಇದು ನಂದಿ ವಿಗ್ರಹ. ಅಲ್ಲಿ ಫೋಟೋಗ್ರಫಿ ಪ್ರೊಹಿಬಿಟೆಡ್ ಅಂತ ಹೇಳಿ ಹಾಕಿದ್ದಾರೆ. ನಾನು ದೂರದಿಂದ ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ, ಇವಾಗ ಸರಿಯಾಗಿ ಕಾಣಿಸ್ತಾ ಇಲ್ಲೋ ಗೊತ್ತಿಲ್ಲ. ಬನ್ನಿ ಹೊರಭಾಗಕ್ಕೆ ಹೋಗೋಣ, ದೇವಾಲಯದ ಆವರಣದಿಂದ ಹೊರಕ್ಕೆ.
Come Charu, let's go let's go let's go let's go. ಹೊರಗಡೆ ಹೋಗೋಣ ಈಗ. ಚಾರು ಮಗಳೇ ನೋಡಿಲ್ಲಿ ಎಷ್ಟು ಚೆನ್ನಾಗಿದೆ ಟೆಂಪಲ್. ಬೇಲ್ದಂಡು ತಗೊಳ್ಳೋಣ.
ಬನ್ನಿ, ಒಂದು ರೌಂಡ್ ಹೋಗ್ಬನ್ನಿ.
ಅಲ್ಲ, ಸ್ಲಿಪ್ಪರ್ ಬೇಡವಾ? ಸ್ಲಿಪ್ಪರ್ ತೊಗೊಂಡು ಹೋಗ್ಬಿಡೋಣ, ಆ ಕಡೆಗೆ ಹೋಗೋಣ.
ಪ್ರೀತಿ ರೌಂಡ್ ಹೋಗ್ಬೋದಾ? ರೌಂಡ್ ಹೋಗ್ಬೋದಾ? ಆ ಕಡೆ ಬಳಸ್ಕೊಂಡು ಹೋಗ್ಬೇಕು ಅನ್ಸುತ್ತೆ, ರೋಡಲ್ಲಿ ಹೋಗ್ಬೇಕು ಅನ್ಸುತ್ತೆ. ಆ ಕಡೆ ಹೋಗ್ಬಿಡೋಣ ಬಾ, ತುಂಬ ದೂರ ಆಗುತ್ತಾ ಅಂತ. ಇಲ್ಲೇ ಕಾರ್ ಪಾರ್ಕಿಂಗ್ ಇರೋದು, ಬಟ್ ಅಲ್ಲಿ ಎದುರುಗಡೆ ಒಂದು ಇದು ಶಿವಂದು ಸ್ಟ್ಯಾಚು ಇದೆ. ಒಳಗಡೆ ಏನೇನಾದರೂ ಫಂಕ್ಷನ್ ನಡೆಯುತ್ತಲ್ಲ.
ಏನು ಹೇಳಿ? ಇಲ್ಲ.
ಹಾಂ ಇಲ್ಲಿ.
ಹಾ,
ಹಾಂ ಹೌದಾ? ಕಪಿಲಾ ನದಿ, ಕಪಿಲಾ ನದಿಗೆ ದಾರಿ. ಆ ಕಡೆ ಹೋದ್ರೆ ಆ ಕಡೆ ಮುಡಿ ತೆಗೆಯೋದು. ಏನೋ
ಅಲ್ಲಿ ಎಷ್ಟು ನೀರಲ್ಲಿ ಬಟ್ಟೆಗಳನ್ನ ಎಷ್ಟು ಬಿಟ್ಟಿದ್ರು ಗೊತ್ತಾ ಅಲ್ಲಿ?
ಓ ಅಲ್ಲಿ ಬಟ್ಟೆಗಳು ಇಡೋಕ್ಕೆ ಅಂತಾನೆ ಜಾಗ ಕೊಟ್ಟಿದ್ದಾರೆ. ಬೌಲು ಇದು ಒಂಥರ ಬೌಲ್ ಥರ ಇದು ಇದಿಟ್ಟಿದ್ರಲ್ಲ, ಬಾಸ್ಕೆಟ್ಗಳು.
ನೀರೊಳಗಡೆ ಬಿಡೋದೇನೆ.
ಹ್ಞೂ, ಬಾಸ್ಕೆಟ್ಗಳು.
ಹಾ, Maurya hi.
Hi ಮಾಡು ಮಗಳೇ.
Charu hi, how are you?
Shivan statue ಇಲ್ಲಿ ಎದುರುಗಡೆ. ಸ್ನೇಹಿತರೆ, ಇಲ್ಲಿಗೆ ಇವತ್ತಿನ ನಮ್ಮ ಪ್ರವಾಸನ ಮುಗಿಸಿದ್ದೀವಿ. ಒಂದಿನದ ಪ್ರವಾಸ. ಇದು ಒಂಥರ ಎಂಥ ಆಧ್ಯಾತ್ಮ ಪ್ರವಾಸ. ನಾವು ಆಲ್ಮೋಸ್ಟ್ ದೇವಸ್ಥಾನಗಳಲ್ಲೇ ಹೋಗೋದು. ನೋಡಿ ಇಲ್ಲಿ ಬೋಳ ಇವನಿಗೋಸ್ಕರ ಬಂದಿದ್ವಿ. ಮತ್ತು ಇವಳದು ಬರ್ಡೇ ಇರೋದ್ರಿಂದ ಚಾರು ಬರ್ಡೇಗೆ ಎಲ್ಲ ವಿಶ್ ಮಾಡಿ ಹ್ಯಾಪಿ ಬರ್ಡೇ ಅಂತ.
ನಮ್ ಚಾರು ಬರ್ಡೇ ಇವತ್ತು.
ಮತ್ತೆ ಒನ್ಸ್ ಅಗೇನ್ ಹ್ಯಾಪಿ ಬರ್ಡೇ ಮಗಳೇ. ಸೊ ಇವತ್ತೆಲ್ಲ ಮುಗಿಸಿದ್ದೀವಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಹೇಳಿ ನಾವು ಭಾವಿಸ್ತೀವಿ. ದಯವಿಟ್ಟು ಈ ಥರದ ಮತ್ತೆ ಮತ್ತೆ ಸಾಕಷ್ಟು ವಿಡಿಯೋಗಳನ್ನ ಮಾಡೋಕ್ಕೆ ನಿಮ್ಮ ಪ್ರೋತ್ಸಾಹ ಬೇಕು. ದಯವಿಟ್ಟು ಆದಷ್ಟು ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಮಾಡೋ ಮುಖಾಂತರ ನಮ್ಮನ್ನು ಪ್ರೋತ್ಸಾಹಿಸ್ತಾರ ಅಂತ ಹೇಳಿ ಇಲ್ಲಿಗೆ ನಮ್ಮ ಈ ದಿನದ ವಿಡಿಯೋನ ಕೊನೆಗೊಳಿಸ್ತಾ ಇದ್ದೀವಿ. ಎಲ್ರಿಗೂ ಬಾಯ್ ಬಾಯ್ ಮಾಡು ಮಗಳೇ. ಸರಿ, ಬಾಯ್ ಮಾಡು ಮಗನೇ, ಬಾಯ್ ಮಾಡಿಬಿಡು, ಬಾಯ್ ಮಾಡು, ಬಾಯ್. ಪಪ್ಪಿ ಕೊಡು, ಫ್ಲೈಯಿಂಗ್ ಕಿಸ್.